ಹಾಯ್ ಎಲ್ಲರಿಗೂ, ನಾನಿವತ್ತು ವೆಜ್ ಕಟ್ಲೆಟ್ ರೆಸಿಪಿಯನ್ನು ಹೇಳುತ್ತೇನೆ. ಮೊದಲಿಗೆ ಮೂರು ಬಟಾಟೆ, ಅರ್ಧ ಬೀಟ್ರೂಟ್, ಎರಡು Carrot, ಸ್ವಲ್ಪ Beans ಮತ್ತು ಒಂದು ಕಪ್ ಹಸಿ ಬಟಾಣಿಯನ್ನು ಕುಕ್ಕರಲ್ಲಿ ಬೇಯಿಸಿದ್ದೇನೆ. ಬಟಾಟೆಯನ್ನು ಕಟ್ ಮಾಡಿ, ಎಲ್ಲ ತರಕಾರಿ ಕಟ್ ಮಾಡಿ ಬೇಯಿಸಿದ್ದೇನೆ ಎರಡು ವಿಸಿಲ್ ಬರುವ ತನಕ. ನಂತರ ಇದು ತಣ್ಣಗೆ ಆದ ನಂತರ ಎಲ್ಲ ಸ್ಮ್ಯಾಶ್ ಮಾಡಬೇಕು. ಕಟ್ಲೆಟ್ ಮಾಡುವಾಗ ಉಂಡೆ ಕಟ್ಟಲಿಕ್ಕೆ ಬರುವಷ್ಟು ಸ್ಮ್ಯಾಶ್ ಮಾಡಿದರೆ ಸಾಕು. ನಂತರ ಇದನ್ನು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಡಬೇಕು. ನಂತರ ಮಸಾಲಕ್ಕೆ ಏಳೆಂಟು ಕಾಯಿಮೆಣಸು, ಅರ್ಧ ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಜಜ್ಜಿ ರೆಡಿ ಮಾಡಿಟ್ಟಿದ್ದೇನೆ. ನಂತರ ಒಂದು ಪ್ಯಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆ, ಸಾಸಿವೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಅರಸಿನ ಹುಡಿ, ಎರಡು ಟೀ ಸ್ಪೂನ್ Garam masala, ನಂತರ ಜಜ್ಜಿದ ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ತರಕಾರಿಯನ್ನು ಹಾಕಿ ಸರಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ Garam masala ಹುಡಿಯನ್ನು ಹಾಕಿ ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ಪುನಃ ಒಂದು ಟೀ ಸ್ಪೂನ್ ಹಾಕಿದ್ದೇನೆ. ಇದು ಸರಿ ಮಿಕ್ಸ್ ಮಾಡಿದ ನಂತರ ಐದು ನಿಮಿಷ ಮುಚ್ಚಳ ಮುಚ್ಚಿ ಸ್ವಲ್ಪ ಬಿಸಿ ಮಾಡಬೇಕು. ನಂತರ ಎರಡು ಟೀ ಸ್ಪೂನ್ ಅಕ್ಕಿ ಹುಡಿ, ಒಂದು ಟೀ ಸ್ಪೂನ್ Bombay ರವೆಯನ್ನು ಸರಿ ಮಿಕ್ಸ್ ಮಾಡಿ. ನಂತರ ಬೇಯಿಸಿದ ತರಕಾರಿಯನ್ನು ಈ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಡಬೇಕು. ನಂತರ ಒಂದು ಪ್ಯಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ ಉಂಡೆಯನ್ನು ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಎರಡು ಸೈಡ್ ಫ್ರೈ ಮಾಡಬೇಕು. ಇದೀಗ ಫ್ರೈ ಆಗ್ತಾ ಬಂದಿದೆ. ಇಷ್ಟು ಫ್ರೈ ಆದರೆ ಸಾಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.